ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ SBI ಬ್ಯಾಂಕ್ನಲ್ಲಿ ಯಾರೆಲ್ಲ ಅಕೌಂಟ್ ಅನ್ನ ಹೊಂದಿರ್ತಾರೆ ಅವರಿಗೆ ಬಂಪರ್ ಆಫರ್ ಅನ್ನ SBI bank ಕಡೆಯಿಂದ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೀವೇನಾದ್ರೂ FD ಅನ್ನ ಮಾಡಬೇಕು ಅಂತ ಇದ್ರೆ ಅಥವಾ ಹಣವನ್ನ ಸೇವಿಂಗ್ಸ್ ಮಾಡಿ ಎಷ್ಟು ಪರ್ಸೆಂಟ್ ನಿಮಗೆ ಬಡ್ಡಿ ರೂಪದಲ್ಲಿ ಹಣ ಸಿಗತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕೆ ಅಂದ್ರೆ ತುಂಬಾ ಜನ ನಾವು ಎಷ್ಟೇ ಏಜ್ ಆಗಿರ್ಬೋದು ಅಥವಾ ಮಧ್ಯಮ ವಯಸ್ಸಿನಲ್ಲಿ ಇದ್ರೂ ಕೂಡ ಹಣವನ್ನ ಸೇವಿಂಗ್ಸ್ ಮಾಡಿ ಹಣವನ್ನ ದುಪ್ಪಟ್ಟು ಮಾಡ್ಕೊಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಯಾವ್ದಾದ್ರು ಒಂದು ರೂಪದಲ್ಲಿ ಹಣ ನಮಗೆ ಒಳ್ಳೇದಾಗತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ನಿಮಗೆ 50,000ದಿಂದ FD ಅನ್ನ ಇಟ್ಟರೆ ಎಷ್ಟು ಹಣ ನಿಮಗೆ ಸಿಗತ್ತೆ, ಎಷ್ಟು ವರ್ಷಗಳ ಕಾಲ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಈಗಾಗಲೇ ನೀವು ನೋಡ್ಬೋದು SBI bank ನಲ್ಲಿ ಪ್ರತಿಯೊಬ್ಬರು ಕೂಡ ಒಂದೊಂದು ಅಕೌಂಟ್ ನ ಮಾಡಿಸ್ಕೊಂಡಿರ್ತೀರಾ. ಯಾಕಂದ್ರೆ ಒಂದು ಸ್ಯಾಲರಿ ಅಕೌಂಟ್ ಇರ್ಬೋದು, ಸೇವಿಂಗ್ಸ್ ಅಕೌಂಟ್ ಇರ್ಬೋದು, FD account ಇರ್ಬೋದು, ಸಾಕಷ್ಟು ಅಕೌಂಟ್ಗಳನ್ನ ನೀವು SBI bank ನಲ್ಲಿ ಸಾಕಷ್ಟು ಜನ ಮಾಡಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಬ್ಯಾಂಕ್ ನಲ್ಲಿ ಅಕೌಂಟ್ ಮಾಡಿಸ್ಕೊಳೋದ್ರ ಜೊತೆಗೆ ಸಾಕಷ್ಟು ಜನ FD ಅನ್ನು ಕೂಡ ಮಾಡ್ಕೊಂಡಿದ್ದಾರೆ. FD ಮಾಡ್ಕೊಳೋದ್ರಲ್ಲಿ ಸೊ ತುಂಬಾನೇ ಒಳ್ಳೇದಿದೆ ಅಂತಾನೆ ಹೇಳ್ಬೋದು. ಒಂದು ಏಜ್ ಆದವರಿಗಿರ್ಬೋದು ಅಥವಾ ಮಿಡ್ಲಮ್ ಏಜ್ ಅಲ್ಲಿ ಇರುವವರಿಗೂ ಕೂಡ FD ಇಂದ ತುಂಬಾನೇ ಒಳ್ಳೇದಿದೆ ಸ್ನೇಹಿತರೆ. ಈಗಿನ ಕಾಲದಲ್ಲಿ ಷೇರು ಮಾರ್ಕೆಟಲ್ಲಿ ನಾವು ಹಣವನ್ನ ಹೂಡಿಕೆ ಮಾಡ್ಲಿಕ್ಕೆ ತುಂಬಾನೇ ಭಯ ಪಡ್ತೀವಿ. ಯಾಕಂದ್ರೆ ಅದು ಫೇಕ್ ಆಗಿರ್ಬೋದು ಅಥವಾ ಹಣ ರಿಟರ್ನ್ ಸಿಗತ್ತೋ ಇಲ್ಲೋ ಅನ್ನೋ ಭಯ ಇರ್ಬೋದು ಅಥವಾ ಬಡ್ಡಿ ಕಮ್ಮಿ ಇದೆ ಅನ್ನೋ ಒಂದು ಹೆದರಿಕೆ ಇರ್ಬೋದು. ಈ ಒಂದು ಕಾರಣಕ್ಕೋಸ್ಕರ ಯಾರು ಕೂಡ ಷೇರು ಮಾರ್ಕೆಟಲ್ಲಿ ಹಣವನ್ನ ಹೂಡಿಕೆ ಮಾಡೋದಿಲ್ಲ. ಸೊ ಇಲ್ಲಿ ನೀವು ಬ್ಯಾಂಕ್ಗಳಲ್ಲೇ ಹೂಡಿಕೆ ಮಾಡೋದ್ರಿಂದ ನಿಮ್ಗೆ ಹಣ ಕೂಡ ಸಿಗತ್ತೆ, ಒಂದು ಧೈರ್ಯ ಕೂಡ ಇರುತ್ತೆ, ಹಾಗೆ ಒಂದು ಕಾನ್ಫಿಡೆನ್ಸ್ ಕೂಡ ನಿಮ್ಗೆ ಬರುತ್ತೆ. ಆದ್ರೆ ಎಷ್ಟು ಬಡ್ಡಿ ಸಿಗತ್ತೆ, FD ಇಟ್ಟರೆ ಯಾವ ತರ ನೀವು ಹಣವನ್ನ ಪಡ್ಕೋಬಹುದು, ಯಾವ ರೀತಿಯಾಗಿ FD ಅನ್ನ ಇಡಬೇಕು ಅನ್ನೋದು ನಿಮ್ಗೆ ಐಡಿಯಾ ಇರೋದಿಲ್ಲ. ತುಂಬಾ ಜನರಿಗೆ ಈಗ 1 ಲಕ್ಷದ ಮೇಲೆ FD ಅನ್ನ ಇಡಬೇಕಾ ಅಥವಾ 2 ಲಕ್ಷ ಇದ್ರೆ ಮಾತ್ರ FD ಅನ್ನ ಇಡಬೇಕಾ ಅನ್ನೋದು ಒಂದು ಡೌಟ್ ಇರುತ್ತೆ. ಬಟ್ ಇಲ್ಲಿ ನೀವು 50,000ದಿಂದ ಕೂಡ SBI bank ನಲ್ಲಿ FD ಅನ್ನ ಇಡಬಹುದು. ಸೊ ಇಲ್ಲಿ ನಿಮ್ಗೆ ಯಾವ ರೀತಿಯಾಗಿ ಅವರು ಹಣವನ್ನ ಕೊಡ್ತಾರೆ ಅನ್ನೋದು ಒಂದು ಡೌಟ್ ಇರುತ್ತೆ. ಈಗ ನೋಡ್ಬೋದು 50,000 ಅನ್ನೋದು ಸೊ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಕೂಡ 50,000 ಸೇವಿಂಗ್ಸ್ ಮಾಡಬಹುದು. ಯಾಕಂದ್ರೆ ಒಂದು 50,000 ಸೇವಿಂಗ್ಸ್ ನ ವರ್ಷಕ್ಕೆ ಮಾಡಿದ್ರೆ ಸೊ ಅವರಿಗೆ ಸ್ವಲ್ಪ ಮಟ್ಟಿಗೆ ಹಣವನ್ನ ಸೇವಿಂಗ್ಸ್ ಆಗತ್ತೆ ಅನ್ನೋದು ಧೈರ್ಯದಲ್ಲಿರುತ್ತೆ. ಜೊತೆಗೆ ನೀವು ನೋಡ್ಬೋದು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಮುಂಚೂಣಿಯಲ್ಲಿ ಇರುವಂತಹ ಬ್ಯಾಂಕ್ ಅಂದ್ರೆ ಅದು SBI bank ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂದ್ರೆ ಎಲ್ಲರಿಗೂ ಕೂಡ ಗೊತ್ತಿದೆ. ಅದನ್ನ ಶಾರ್ಟ್ ಆಗಿ SBI bank ಅಂತ ಕೂಡ ಎಲ್ಲರೂ ಕರೀತಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಈ ಬ್ಯಾಂಕ್ ನಲ್ಲಿ ಎಷ್ಟು ಬಡ್ಡಿ ಕೊಡ್ತಾರೆ, ಹಾಗೆ ಎಷ್ಟು ಬಡ್ಡಿ ದರ ಹೆಚ್ಚಿರುತ್ತೆ ಅನ್ನೋದು ಕೂಡ ಯಾರಿಗೂ ಕೂಡ ಐಡಿಯಾ ಇರೋದಿಲ್ಲ. ಸೊ ನಾನು ಇಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ನೀವೇನಾದ್ರೂ ಹಣವನ್ನ ಇಡ್ತಾ ಹೋದ್ರೆ SBI bank ನಲ್ಲಿ ನಿಮ್ಗೆ 7% ಅಂದ್ರೆ 7% ಅಷ್ಟು ಬಡ್ಡಿ ಹಣವನ್ನ ಕೊಡ್ತಾರೆ ಸ್ನೇಹಿತರೆ ಈ ಬ್ಯಾಂಕ್ ನಲ್ಲಿ. ಸೊ ಈಗ ಎಕ್ಸಾಂಪಲ್ ಆಗಿ ನೀವು 50,000 ಹಣವನ್ನ ಸೊ ವರ್ಷಕ್ಕೆ ನೀವೇನಾದ್ರೂ ಹೂಡಿಕೆಯನ್ನ ಮಾಡಿದ್ರೆ FD ಅಲ್ಲಿ ಸೊ ನಿಮ್ಗೆ ವರ್ಷಕ್ಕೆ 53,593 ರೂಪಾಯಿ ಬರುತ್ತೆ. ಅಂದ್ರೆ ನಿಮ್ಗೆ ಇಲ್ಲಿ 3,000 593 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ವರ್ಷದಲ್ಲಿ. ಸೊ ನಿಮಗೆ 50,000 ನೀವೇನಾದ್ರು ಹೂಡಿಕೆಯನ್ನ FD ಅಲ್ಲಿ ಇಟ್ಟರೆ ನಿಮಗೆ ವರ್ಷಕ್ಕೆ 53,593 ರೂಪಾಯಿ ಆಗುತ್ತೆ. ಹಾಗೇನೆ 1 ಲಕ್ಷ ಹೂಡಿಕೆ ಒಂದು ವರ್ಷದಲ್ಲಿ ನೀವೇನಾದ್ರೂ ಮಾಡಿದ್ರೆ ನಿಮಗೆ ಟೋಟಲ್ ಆಗಿ ಒಂದು ವರ್ಷ ಆದ್ಮೇಲೆ 1,07,086 ರೂಪಾಯಿ ನಿಮಗೆ ಸಿಗತ್ತೆ ಸ್ನೇಹಿತರೆ. ಹಾಗೆ 2 ಲಕ್ಷ ನೀವೇನಾದ್ರೂ ಹೂಡಿಕೆ ಮಾಡಿದ್ರೆ ಸೊ 2,14,372 ರೂಪಾಯಿ ನಿಮಗೆ ಸಿಗತ್ತೆ. ಹಾಗೇನೆ 3 ಲಕ್ಷ ನೀವೇನಾದ್ರು ಹೂಡಿಕೆ ಮಾಡಿದ್ರೆ ಸೊ ಒಂದು ವರ್ಷದಲ್ಲಿ 3,21,558 ರೂಪಾಯಿ ಸಿಗುತ್ತೆ. ಅಂದ್ರೆ ನಾವು ಜಾಸ್ತಿ ಅಮೌಂಟ್ ಇಟ್ಟಂಗು ನಮಗೆ ಜಾಸ್ತಿ ಪರ್ಸೆಂಟ್ ಬಡ್ಡಿ ಬೀಳುತ್ತೆ, ಜೊತೆಗೆ ಇಂಟ್ರೆಸ್ಟ್ ಕೂಡ ಬಿದ್ದಿರೋದ್ರಿಂದ ಹಣ ಕೂಡ ಜಾಸ್ತಿ ಸಿಗತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ 4 ಲಕ್ಷ ನೀವೇನಾದ್ರೂ ಹೂಡಿಕೆ ಮಾಡಿದ್ರೆ ನಿಮಗೆ ವರ್ಷದಲ್ಲಿ 4,28,744 ರೂಪಾಯಿ ಸಿಗತ್ತೆ. ಅಂದ್ರೆ ನೀವು ಇಲ್ಲೇ 4 ಲಕ್ಷ ಒಂದು ವರ್ಷಕ್ಕೆ ಇಟ್ಟರೆ ಸೊ 28,744 ರೂಪಾಯಿ ಎಕ್ಸ್ಟ್ರಾ ಸಿಕ್ತಂಗಾಗತ್ತೆ. ಸೊ ಅದೇ ನೀವು 50,000 ರೂಪಾಯಿ ಒಂದು ವರ್ಷ ಇಟ್ಟರೆ ಸೊ 3,593 ರೂಪಾಯಿ ತರ ಸಿಗತ್ತೆ. ಹಾಗೇನೆ ನೀವೇನಾದ್ರೂ 5 ಲಕ್ಷ ಹೂಡಿಕೆ ಮಾಡಿ ಒಂದು ವರ್ಷದಲ್ಲೇ ನೀವೇನಾದ್ರು ತೆಗಿತಾ ಇದ್ದೀರಾ ಅಂದ್ರೆ 5,35,930 ರೂಪಾಯಿ ನಿಮ್ಗೆ ಸಿಗತ್ತೆ. ಅಂದ್ರೆ 35,930 ರೂಪಾಯಿ ವರ್ಷಕ್ಕೆ ಸಿಕ್ಕ ಹಾಗಾಗತ್ತೆ 5 ಲಕ್ಷ ಹೂಡಿಕೆಯನ್ನ ಮಾಡಿದ್ರೆ. ಈ ರೀತಿಯಾಗಿ ನೀವು FD ಅನ್ನ SBI ಬ್ಯಾಂಕಲ್ಲಿ ಮಾಡ್ಬೋದು. 50,000 ರೂಪಾಯಿಂದನೂ ಕೂಡ ಸೊ SBI ಬ್ಯಾಂಕಲ್ಲಿ ಹೂಡಿಕೆ ಮಾಡಲಿಕ್ಕೆ FD ಅನ್ನ ಇಡ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಸೊ ನೀವೇನಾದ್ರು ಹಣವನ್ನ ಇಟ್ಕೊಂಡಿದ್ದು ಅಥವಾ ಹಣವನ್ನ ಮನೆಯಲ್ಲಿ ಇಟ್ಟರೆ ಸೇಫ್ಟಿ ಇಲ್ಲ ಅಥವಾ ಷೇರು ಮಾರುಕಟ್ಟೆಯಲ್ಲಿ ಹಾಕಕ್ಕೆ ನನಗೆ ನಂಬಿಕೆ ಇಲ್ಲ, ಭಯ ಇದೆ ಅನ್ನೋರು ಡೆಫಿನೆಟ್ಲಿ ಆಗಿ SBI ಬ್ಯಾಂಕಲ್ಲಿ ಹೋಗಿ ಯಾರೆಲ್ಲ SBI ಖಾತೆಯನ್ನ ಹೊಂದಿರ್ತಾರೋ ಅವರೆಲ್ಲರೂ ಕೂಡ ಹಣವನ್ನ ಇಟ್ಟು ದುಪ್ಪಟ್ಟು ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದೊಂದು ಒಳ್ಳೆಯ ಅವಕಾಶ. ಎಷ್ಟೋ ಜನ ಹಣವನ್ನ ಇಟ್ಕೊಂಡು ಹಾಗೇನೆ ಇರ್ತೀರಾ ಅಥವಾ ನಿಮ್ಮ ಅಕ್ಕಪಕ್ಕದವರಿಗೂ ಅಥವಾ ರಿಲೇಟಿವ್ಸ್ಗೆ ಕೊಟ್ಟಿರ್ತೀರಾ, ಅವ್ರು ಕೊಡಲ್ಲ ಅನ್ನೋ ಭಯ ಕೂಡ ಇರುತ್ತೆ. ಅದ್ರ ಬದಲು ಈ ತರ ಹಣವನ್ನ ಇಟ್ಟು ನೀವು ಕೂಡ ಬ್ಯಾಂಕಿಂದನೇ ಸೇವಿಂಗ್ಸ್ನ FD ಅನ್ನ ಮಾಡ್ಕೊಂಡು ಸೇವಿಂಗ್ಸ್ ಕೂಡ ಮಾಡ್ಕೊಳ್ಬೋದು. ಇದೊಂದು ಒಳ್ಳೆಯ ಉದ್ದೇಶ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಜೊತೆಗೆ ಹೆಲ್ಪ್ಫುಲ್ ಕೂಡ ಆಗತ್ತೆ. ಸೊ ನಿಮಗೆ ಈ ವಿಡಿಯೋದಲ್ಲಿ ಇರುವಂತಹ ಮಾಹಿತಿ ಇಷ್ಟ ಆದ್ರೆ ಖಂಡಿತ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೇನೆ ವಿಡಿಯೋನ ಶೇರ್ ಮಾಡಿ. ಸೊ ನೀವೇನಾದ್ರೂ SBI ಬ್ಯಾಂಕಲ್ಲಿ ಖಾತೆಯನ್ನು ಹೊಂದಿದ್ರೆ ಖಂಡಿತ ಇದೆ ಅಂತ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮಗೆ ಅನುಕೂಲಕರವಾಗಿದ್ರೆ ಅನುಕೂಲಕರ ಅಂತ ಕಮೆಂಟ್ ಮಾಡಿ. ಇಲ್ಲ ಸ್ನೇಹಿತರೆ, ಬ್ಯಾಂಕಲ್ಲಿ ಯಾವ ರೀತಿಯಾಗಿ ನೀವು FD ಅನ್ನ ಸೇವ್ ಮಾಡ್ಬೋದು ಅಂತ ಹೇಳಿ. ಸೊ ಜಾಸ್ತಿ ಅಮೌಂಟ್ ಇಟ್ಟಷ್ಟು ನಮಗೆ ಜಾಸ್ತಿಯಾಗಿ ಇನ್ಕಮ್ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಇದನ್ನ ನೀವು ಮಾಡೋದ್ರಿಂದ ಮಹಿಳೆಯರಾಗ್ಲಿ ಪುರುಷರಾಗ್ಲಿ ತುಂಬಾನೇ ಅನುಕೂಲ ಕೂಡ ಇದೆ. ಸೊ ಇದು SBI ಬ್ಯಾಂಕಿಂದು. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದೆ ಖಂಡಿತ ನೀವು FD ಅನ್ನ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೇನೆ ಜೂನ್ 5ನೇ ತಾರೀಕಿಂದ ಮಹಿಳೆಯರಿಗೆ 8,500 ಹಣ ಸಿಗತ್ತೆ ಅಂತ ಹೇಳ್ಬಿಟ್ಟು ಈಗಾಗಲೇ ನೀವು ನೋಡಿರ್ಬೋದು. ಸೊ ಖಂಡಿತ ಹೌದು, ಇಲ್ಲಿ ಏನು ಒಂದು ಕ್ಲಾರಿಟಿಯನ್ನ ಕೂಡ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇಲ್ಲಿ gruhalakshmiyojane uchitha2000 ಹಣವನ್ನ ಪಡ್ಕೊಳೋದ್ರ ಜೊತೆಗೆ ಸೊ ಜೂನ್ 5ನೇ ತಾರೀಕಿಂದ ನಿಮಗೆ 8,500 ಬರುತ್ತೆ. ಟೋಟಲ್ ಆಗಿ 10,500 ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅಂತ ಇದೆ. ಸೊ ಇಲ್ಲಿ ತುಂಬಾ ಜನ ಈಗಾಗಲೇ ಮಹಿಳೆಯರು ಹೋಗ್ಬಿಟ್ಟು ಪೋಸ್ಟ್ ಆಫೀಸಲ್ಲಿ ಅರ್ಜಿಯನ್ನ ಹಾಕ್ತಾ ಇದ್ದಾರೆ. ಸೊ ಈ ಯೋಜನೆ ಹೆಸರು ಬಂದ್ಬಿಟ್ಟು ಮಹಾಲಕ್ಷ್ಮಿ ಯೋಜನೆ ಅಂತ.
ಸೊ ಇಲ್ಲಿ ಯಾವುದೇ ಮಹಿಳೆಯರಾಗಲಿ ಪೋಸ್ಟ್ ಆಫೀಸಿಗೆ ಹೋಗಿ ಅಕೌಂಟನ್ನು ಓಪನ್ ಮಾಡಿಸ್ಬೋದು. ಅಂದರೆ ಸೊ ನಿಮ್ಗೆ ಏನಾದರೂ ಸೇವಿಂಗ್ಸ್ ಮಾಡಬೇಕು ಅಂತ ಇದ್ರೆ ಡೆಫಿನೆಟ್ಲಿ ಅಕೌಂಟ್ನ ಓಪನ್ ಮಾಡಿಸಿ. ಬಟ್ ಮಹಾಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಕ್ಕೆ ಹೋಗಿ ಇಲ್ಲಿ ನಿಮಗೆ ಜೂನ್ 5ನೇ ತಾರೀಕಿಂದ ಸೊ 8500 ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅನ್ನೋದನ್ನ ನಂಬಕ್ಕೆ ಹೋಗಬೇಡಿ ಸ್ನೇಹಿತರೆ. ಇಲ್ಲಿ ಯಾವುದೇ ರೀತಿಯಾಗಿ ಜೂನ್ 5ನೇ ತಾರೀಕಿಂದ ನಿಮ್ಮ ಖಾತೆಗೆ 8,500 ಹಣ ಬರುತ್ತೆ ಅಂತ ಎಲ್ಲೂ ಕೂಡ ಇಲ್ಲ. ಯಾಕಂದ್ರೆ ಇನ್ನೂ ಕೂಡ ಸರ್ಕಾರ ಆ ಯೋಜನೆಯನ್ನ ಜಾರಿಗೆ ತಂದಿಲ್ಲ. ಸೊ ಜಾರಿಗೆ ತರಬೇಕು ಅಂದ್ರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮಾತ್ರ ಸೊ ಈ ಮಹಾಲಕ್ಷ್ಮಿ ಯೋಜನೆ ಅನ್ನೋದು ಜಾರಿಗೆ ಬರುತ್ತೆ. ಈಗ ಆಲ್ರೆಡಿ ಟಿವಿಗಳಲ್ಲಿ, ನ್ಯೂಸ್ಗಳಲ್ಲಿ ನೀವು ನೋಡಿರ್ಬೋದು, ನಮ್ಮ ಸರ್ಕಾರ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಅಷ್ಟು ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಬಟ್ ಏನಾದ್ರೂ ಸೊ ಎಲೆಕ್ಷನ್ ಕೌಂಟ್ ಆಗಬೇಕು, ರಿಸಲ್ಟ್ ಬರಬೇಕು, ಅಲ್ಲಿ ಅನೌನ್ಸ್ಮೆಂಟ್ ಆಗಬೇಕು. ಬಂದ ನಂತರನೂ ಕೂಡ ಸರ್ಕಾರ ಈ ಯೋಜನೆಯನ್ನ ಜಾರಿಗೆ ತರಬೇಕು. ಜಾರಿಗೆ ತಂದ್ಮೇಲೆ ಅಪ್ಲಿಕೇಶನ್ಗಳನ್ನ ಹಾಕಬೇಕು, ದಾಖಲಾತಿಗಳು ಏನ್ ಬೇಕು ಅಂತ ಹೇಳಬೇಕು ಸರ್ಕಾರ. ತದನಂತರ ಬಂದ್ಬಿಟ್ಟು ಅರ್ಜಿಯನ್ನ ಹಾಕಕ್ಕಾಗುವಂಥದ್ದು. ತುಂಬಾ ಜನ ಮಹಿಳೆಯರು ಈಗಾಗಲೇ ಪೋಸ್ಟ್ ಆಫೀಸಿಗೆ ಹೋಗ್ಬಿಟ್ಟು ಅರ್ಜಿಯನ್ನ ಸಲ್ಲಿಸ್ಲಿಕ್ಕೆ ಅಂತ ಹೋಗ್ತಾ ಇದ್ದಾರೆ. ಸೊ ನೀವು ಹೋಗಿ ಸುಮ್ಮನೆ ನಿಮ್ಮ ಟೈಮ್ ವೇಸ್ಟು ಅಂತಾನೆ ಹೇಳ್ಬೋದು. ಇಲ್ಲಿ ಯಾವುದೇ ರೀತಿಯಾಗಿ ಜೂನ್ 5ನೇ ತಾರೀಕಿಂದ ನಿಮಗೆ 8500 ಹಣ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ ಸ್ನೇಹಿತರೆ. ಯಾರೂ ಕೂಡ ಹೋಗಿ ನಮಗೆ ಅರ್ಜಿಯನ್ನ ಹಾಕಿ ಅಂತ ನೀವು ಖಂಡಿತ ಹೋಗಬೇಡಿ. ಸೊ ಹೋದ್ರೆ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಅಲ್ಲಿ ಯಾವುದೇ ರೀತಿಯಾಗಿ ಅರ್ಜಿಯನ್ನ ಅವ್ರು ಹಾಕ್ಸ್ಕೊಳೋದಿಲ್ಲ. ಯಾಕೆ ಅಂದ್ರೆ ಅವರಿಗೂ ಕೂಡ ಯಾವುದೇ ರೀತಿ ಆಪ್ಷನ್ ಬಂದಿಲ್ಲ ಅಲ್ವಾ, ಅದಕ್ಕೋಸ್ಕರ ಅರ್ಜಿಯನ್ನ ಹಾಕಲ್ಲ. ದಯವಿಟ್ಟು ನೀವು ಯಾರು ಕೂಡ ಪೋಸ್ಟ್ ಆಫೀಸಿಗೆ ಹೋಗಕ್ ಹೋಗ್ಬೇಡಿ. ತುಂಬಾ ಜನ ನೀವು ನೋಡ್ಬೋದು, ಸೊ ಈಗ ಆಲ್ರೆಡಿ ಅರ್ಜಿಯನ್ನ ಹಾಕಿದೀವಿ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಎಲ್ಲೂ ಕೂಡ ಯಾವುದೇ ಕಡೆಯಲ್ಲೂ ಡಿಸ್ಟಿಕ್ಗಳಲ್ಲೂ ಕೂಡ ಈ ಮಹಾಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ತಗೊಂತಾ ಇಲ್ಲ. ಅರ್ಜಿಯನ್ನ ತಗೊಳೋದಾದ್ರೆ ಸರ್ಕಾರದ ಕಡೆಯಿಂದಾನೇ ಹೇಳಿದರೆ ನಾವು ಅನೌನ್ಸ್ಮೆಂಟ್ ಮಾಡ್ತೀವಿ, ಅಂದ್ರೆ ನಾವು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತೀವಿ, ಆಗ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದ್ರೆ ಮಾತ್ರ ಈ ಯೋಜನೆ ಜಾರಿಗೆ ತರುವಂತದ್ದು ಅಂತ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಅಲ್ಲಿವರೆಗೂ ಕಾದ್ ನೋಡ್ಬೇಕಾಗತ್ತೆ ಯಾವ ಸರ್ಕಾರ ಬರುತ್ತೆ ಅಂತ. ಸೊ ಅಲ್ಲಿವರೆಗೂ ನಿಮ್ಗೆ 5 ವರ್ಷಗಳ ಕಾಲ ಉಚಿತ gruhalakshmiyojane ಹಣ 2000 ಡೆಫಿನೆಟ್ಲಿ ಆಗಿ ಬರ್ತಾ ಇರುತ್ತೆ. ಸೊ ಜೂನ್ 11ನೇ ಕಂತಿನ ಹಣವೂ ಕೂಡ ಸೊ ಮುಂದಿನ ತಿಂಗಳು, ಅಂದ್ರೆ ಈಗ ಇವತ್ತು 31, ಸೊ ನೆಕ್ಸ್ಟ್ ಈ ತಿಂಗಳಲ್ಲಿ ಸೊ ಮೊದಲನೇ ವಾರದಲ್ಲಿ ಜಮಾ ಆಗತ್ತೆ. ಹಣ ಬರ್ದೇ ಇದ್ದವರಿಗೆ ಸೊ ಪೆಂಡಿಂಗ್ ಹಣ ಕೂಡ ಜಮಾ ಆಗತ್ತೆ ಸ್ನೇಹಿತರೆ. ಇಲ್ಲಿ ಯಾವುದೇ ರೀತಿಯಾಗಿ ನೀವು ಹೋಗಿ ಹಣ ಬಂದಿಲ್ಲ ಅಥವಾ ನಿಮಗೆ ಮಹಾಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಿ ಅಂತ ಹೇಳಿ ಡೌಟನ್ನು ಮಾಡ್ಕೊಳ್ಬೇಡಿ. ಇನ್ನೂ ಕೂಡ ಅರ್ಜಿ ಹಾಕಲಿಕ್ಕೆ ಯಾವುದೇ ರೀತಿಯಾಗಿ ಅಪ್ಲಿಕೇಶನ್ಗಳನ್ನು ಕೂಡ ಓಪನ್ ಮಾಡಿಲ್ಲ. ಅದನ್ನು ಅಪ್ಲಿಕೇಶನ್ನೇ ಓಪನ್ ಮಾಡೋದಕ್ಕಿಂತ ಮುಂಚಿತವಾಗಿ ಎಲೆಕ್ಷನ್ ರಿಸಲ್ಟೇ ಬಂದಿಲ್ಲ. ಎಲೆಕ್ಷನ್ ರಿಸಲ್ಟ್ ಬಂದು ಕಾಂಗ್ರೆಸ್ ಸರ್ಕಾರ ವಿನ್ ಆದರೆ ಸೊ ಮಹಾಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತರ್ತೀವಿ ಅಂತ ಹೇಳಿರುವಂಥದ್ದು. ಸೊ ಮಹಿಳೆಯರೆಲ್ಲರೂ ಕೂಡ ಸೊ ಇದನ್ನ ಖಂಡಿತವಾಗ್ಲೂ ನೀವು ಅರ್ಜಿಯನ್ನು ಹಾಕಕ್ಕೆ ಹೋಗಬೇಡಿ ಮಹಾಲಕ್ಷ್ಮಿ ಯೋಜನೆಗೆ, ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಕೂಡ ಆಗತ್ತೆ ಅಂತ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ತುಂಬಾ ಜನ ಮಹಿಳೆಯರು ಪೋಸ್ಟ್ ಆಫೀಸ್ ಹತ್ರ ಹೋಗಿ ಬಿಸಿಲಲ್ಲಿ ಕಾಯ್ತಾ ಇರ್ತಾರೆ. ಸೊ ಇದರಿಂದ ಅವರಿಗೂ ಕೂಡ ಹೆಲ್ತ್ ಇಶ್ಯೂ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಜೂನ್ 5ನೇ ತಾರೀಕಿಂದ ಯಾವುದೇ ರೀತಿ ನಿಮಗೆ 8500 ಜಮಾ ಆಗೋದಿಲ್ಲ. ಸೊ ಯಾರೂ ಕೂಡ ಮಹಾಲಕ್ಷ್ಮಿ ಯೋಜನೆಗೆ ಅಂತ ಹೇಳಿ ಪೋಸ್ಟ್ ಆಫೀಸಲ್ಲಿ ಅರ್ಜಿಯನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಎಲೆಕ್ಷನ್ ಜೂನ್ 4ನೇ ತಾರೀಕು ಅನೌನ್ಸ್ಮೆಂಟ್ ಆಗುತ್ತೆ ರಿಸಲ್ಟು. ಸೊ ತದನಂತರ ಯಾವ ಸರ್ಕಾರ ಬಂದಿರುತ್ತೋ ಆ ಸರ್ಕಾರದ ಮೇಲೆ ಸೊ ಇದೆಲ್ಲದೂ ಕೂಡ ಇರುತ್ತೆ. ಕಾಂಗ್ರೆಸ್ ಸರ್ಕಾರ ಬಂದರೆ ಡೆಫಿನೆಟ್ಲಿ ಆಗಿ ಈ ಯೋಜನೆ ಜಾರಿಗೆ ಬರುತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಕಾದ್ ನೋಡೋಣ, ಇನ್ನೇನು ನಾಳೆ ಜೂನ್ 1ನೇ ತಾರೀಕು, ಇನ್ನೊಂದು 3-4 ಡೇಸಲ್ಲಿ ಎಲೆಕ್ಷನ್ ರಿಸಲ್ಟ್ ಬರುತ್ತೆ. ಸೊ ಖಂಡಿತ ಈ ಯೋಜನೆ ಜಾರಿಗೆ ಬಂದರೆ ತುಂಬಾನೇ ಅನುಕೂಲಕರ ಅಂತಾನೆ ಹೇಳ್ಬೋದು. ನೋಡ್ಬೇಕಾಗತ್ತೆ ಯಾವ ಯಾವ ಯೋಜನೆಗಳು ಜಾರಿಗೆ ಬರ್ತವೆ, ಹಾಗೆ ಯಾವ ಸರ್ಕಾರ ಬರುತ್ತೆ ಅನ್ನೋದು ಎಲ್ಲರೂ ಕೂಡ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಸೊ ಈ ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಸೊ ಯಾರ್ಯಾರಿಗೂ ಇಂಟ್ರೆಸ್ಟ್ ಇದ್ದು FD ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ತಪ್ಪದೆ ಹೋಗಿ ನೀವೆಲ್ಲರೂ ಕೂಡ ಅರ್ಜಿಯನ್ನು ಹಾಕಿ. ಅರ್ಜಿಯನ್ನು ಹಾಕುವಂಥದ್ದಂದರೆ ಏನಂತ ಅಂದರೆ, ನೀವು FD ಮಾಡಿರ್ತೀರ, 50,000 ಇದ್ದರೆ ಸೊ ನೀವು FD ಮಾಡ್ಬೋದು, 1 ಲಕ್ಷ ಇದ್ದರೆ FD ಮಾಡ್ಬೋದು, 2 ಲಕ್ಷ, 3 ಲಕ್ಷ, 4 ಲಕ್ಷ, 5 ಲಕ್ಷ, 6 ಲಕ್ಷ, 7 ಲಕ್ಷ, 8 ಲಕ್ಷ ಕೂಡ FD ಮಾಡ್ಬೋದು. ಸೊ ನೀವು ಎಷ್ಟು ಲಕ್ಷವನ್ನು FD ಮಾಡ್ತೀರೋ ಅಷ್ಟು ನಿಮಗೆ ಇಂಟ್ರೆಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ತಪ್ಪದೆ ಹೋಗಿ ಮಾಡಿ. ಸೊ ಅಥವಾ ನಮ್ಮ ಹತ್ರ ಹಣ ಇದೆ, ನಮ್ಮದು SBI ಖಾತೆಯಲ್ಲಿ ಹಣ ಯಾವುದೇ ರೀತಿ ಅಕೌಂಟ್ ಇಲ್ಲ ಅಂದರೆ ಹೊಸದಾಗಿ ಅಕೌಂಟ್ನ ಮಾಡಿಸಿ FDಯನ್ನು ಕೂಡ ನೀವು ಮಾಡಿಸ್ಬೋದು ಸ್ನೇಹಿತರೆ. ಸೊ ಇದು ಮಹಿಳೆಯರಾಗಲಿ ಪುರುಷರಾಗಲಿ ಇಬ್ಬರು ಕೂಡ FDಯನ್ನು ಮಾಡಿಸ್ಬೋದು. ತುಂಬ ಒಳ್ಳೆಯ ಒಂದು ಯೋಜನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. FD ಆಗೋದ್ರಿಂದ ತುಂಬಾ ಒಂದು ಒಳ್ಳೆಯ ಅನುಕೂಲಕರ ಅಂತಲೇ ಹೇಳ್ಬೋದು. ಸೊ ವಿಡಿಯೋದಲ್ಲಿ ಏನಾದ್ರು ಗೊಂದಲ ಇದ್ದರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.